ಇತ್ತೀಚೆಗೆ ಓರ್ವ ಬಿಜೆಪಿ ಮುಖಂಡ ಅಹಿಂದ ನಾಯಕ ಅಂತ ಹೇಳ್ಕೊಂಡಿರುವ ಕಳಕಪ್ಪ ಕಂಬಳಿ ಅನ್ನೋರು ಕಾಂಗ್ರೆಸ್ ಬೆಂಬಲಿಸ್ತೇನೆ, ಆದ್ರೆ ಕಾಂಗ್ರೆಸ್ ಸೇರೋದಿಲ್ಲ ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಅವರನ್ನ ಪಕ್ಷಕ್ಕೆ ಬಾ ಅಂತ ಹೇಳಿದವ್ರು ಯಾರು? ಅಧಿಕಾರ ಇದ್ದ ಕಡೆ ಜೈ ಎನ್ನುವ ಕಳಕಪ್ಪ ಕಂಬಳಿ ಅವಶ್ಯಕತೆ ಕಾಂಗ್ರೆಸ್ ಪಕ್ಷಕ್ಕಿಲ್ಲ ಅಂತ ಯುವ ಮುಖಂಡ ಕಾಂಗ್ರೆಸ್ ಕಿಸಾನ್ ಘಟಕದ ಹೊನ್ನಪ್ಪ ಮರಡಿ ಹೇಳಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ತಮ್ಮ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಮಾತನಾಡಿದ ಅವರು, ಕಳಕಪ್ಪ ಕಂಬಳಿ ನಿಷ್ಠೆ ಪ್ರಾಮಾಣಿಕತೆ ಇಲ್ಲದ ವ್ಯಕ್ತಿ, ಕಷ್ಟಕ್ಕೆ ಕರಿಬೇಡಿ ಊಟಕ್ಕೆ ಮರಿಬೇಡಿ ಎನ್ನುವ ಇಂತಹ ಅವಕಾಶವಾದಿಗಳಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸೇರಿಸಿಕೊಳ್ಬಾರದು. ನಿಷ್ಠಾವಂತ ಕಾರ್ಯಕರ್ತರ ಪಡೆ ಕಾಂಗ್ರೆಸ್ ಪಕ್ಷದಲ್ಲಿದೆ. ಕಳಕಪ್ಪನಂತಹ ಅವಕಾಶವಾದಿ ವ್ಯಕ್ತಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಬರೋದು ಬೇಕಿಲ್ಲ, ಇಂಥವರಿಗೆ ಕಾಂಗ್ರೆಸ್ ಬಾಗಿಲು ಯಾವಾಗಲೂ ಬಂದ್ ಆಗಿರುತ್ತದೆ ಅಂತ ಹೊನ್ನಪ್ಪ ಮರಡಿ ಹೇಳಿದ್ರು. ತತ್ವ ಸಿದ್ಧಾಂತ ಇಲ್ಲದ ವ್ಯಕ್ತಿ, ಪಕ್ಷ ನಿಷ್ಠೆ ಎಂಬುದು ಇಲ್ಲವೇ ಇಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಅಹಿಂದ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮದಲ್ಲಿ ಗದ್ದಲ ಎಬ್ಬಿಸಿ ಇರುಸು ಮುರುಸು ಉಂಟು ಮಾಡಿದ ಕಳಕಪ್ಪ ಕಂಬಳಿ ಈಗ ಅಹಿಂದ ನಾಯಕ ಅಂತ ಹೇಳ್ಕೊಂಡು ಮತ್ತೆ ಕಾಂಗ್ರೆಸ್ ಕಡೆ ಮುಖ ಮಾಡಿದ್ದಾರೆ. ಇವರಿಗೆ ಕಾಂಗ್ರೆಸ್ ಸೇರ್ಪಡೆಗೆ ನಮ್ಮಂತಹ ನಿಷ್ಠಾವಂತ ಕಾರ್ಯಕರ್ತರ ವಿರೋಧವಿದೆ ಅಂತ ಹೊನ್ನಪ್ಪ ಮರಡಿ ಹೇಳಿದ್ರು. ಈ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣದ ಕಾರ್ಯದರ್ಶಿ ಮಂಜುನಾಥ ಯಡಿಯಾಪುರ, ದೇವೇಂದ್ರ ತುಂಡಿಹಾಳ್, ಮುತ್ತಪ್ಪ ಉಜ್ಜಮ್ಮನವರ್, ಯುವ ಘಟಕದ ಇಂದ್ರೇಶ್ ಶಿರೂರು ಹಾಜರಿದ್ದರು. Chennaiah Hiremath, NKS TV4, Kukanur.
ಇಲ್ಲ, ಸಪೋರ್ಟ್ ಮಾಡ್ತಂದ್ರೆ ನಾವು ರಾಜಶೇಖರ್ ನಮ್ಗೇನೋ ಗೆಲ್ಲಬೇಕು, ನಮ್ಮ ಅಭ್ಯರ್ಥಿ ಗೆಲ್ಲಬೇಕು.
ಹ್ಮ್ ಹ್ಮ್
ಅವ್ರು ನಮ್ಮ ಸ್ವಲ್ಪ ನಮ್ಗೆ ಅದಕ್ಕೇನು ನಮ್ಮ ಪ್ರಾಬ್ಲಮ್ ಇಲ್ಲ.
ಹ್ಮ್.
ಬಟ್ ಅವ್ರು ಏನು ಇನ್ನೊಂದು ಕಾಂಗ್ರೆಸ್ ಪಕ್ಷ ಸೇರ್ತ ಅಂದಾರಲ್ಲ, ಸೇರ್ತಂತಂದಾರಲ್ಲ, ಹಂಗ ಅವ್ರನ್ನ ಕರ್ಕೊಂತೀವಿ ಅಂತ ನಾವ್ ಯಾರನ್ನೂ ಅಪ್ರೋಚ್ ಮಾಡಿಲ್ಲ.
ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರು ಅಂದ ವ್ಯಕ್ತಿಗಳು ಯಾರು?
ನಮ್ಮ ಪಾರ್ಟಿಯಿಂದ ಯಾರು ಅಪೇಕ್ಷೆ
ನಮ್ಮ ಬ್ಲಾಕ್ ಅಧ್ಯಕ್ಷ ಆಯ್ತು, ನಮ್ಮ ಲೀಡರ್ ಆಯ್ತು, ಯಾರು ಹೋಗಿ ಅವ್ರನ್ನ ಅಪ್ರೋಚ್ ಮಾಡಿಲ್ಲ. ನಮ್ಮ ನಗರ ಘಟಕ ಅಧ್ಯಕ್ಷರಿಗೆ ಯಾರು ಇನ್ಫಾರ್ಮೇಶನ್ ಇಲ್ಲ, ನಮ್ಮ ಆಮೇಲೆ ನಮ್ಮ ಬ್ಲಾಕ್ ಅಧ್ಯಕ್ಷ ಇಲ್ಲ. ಯಾವುದೇ ತರ ನಮ್ಮ ನಾಯಕರಿಗೆ ಯಾರಿಗೂ ನಾವು ಸೇರ್ತೀವಿ, ನಾವು ಅವ್ರು ಯಾರನ್ನೂ ಅಪ್ರೋಚ್ ಮಾಡಿಲ್ಲ, ಯಾರನ್ನೂ ನಾವು ಕರೆದೂ ಇಲ್ಲ ಅವ್ರನ್ನ.
ಈಗ
ಸೊ ಅದನ್ನ ಅವರು
ಈಗ
ಅಷ್ಟ.
ಸೊ ಅವ್ರನ್ನ ಕರೆದೇ ಇಲ್ಲ ಒಂದೇ ಫಸ್ಟ್ ಆಫ್ ಆಲ್.
ಈಗ ಒಟ್ಟಾರೆಯಾಗಿ ಅವ್ರು ನಿಮ್ಮ ಒಂದು ಇದ್ರ ಪ್ರಕಾರ
ಬಂದ್ರೆ ಬಾಗಿಲು ಬಂದ್,
ಯಾವ್ದು
ಬಾಗಿಲು
ಪೂರ್ತಿ ಬಾಗಿಲು ಬಂದ್.
ಇಲ್ಲ, ಈಗ ಒಟ್ಟಾರೆಯಾಗಿ ನಿಮ್ಮ ಒಂದು ಅಭಿಪ್ರಾಯ, ನಿಮ್ಮ ಒಂದು ಹೇಳಿಕೆ ಪ್ರಕಾರ ಅವರು ಊಹಾಪೋಹವಾಗಿ ನಿಮ್ಮ ಒಂದು ಕಾಂಗ್ರೆಸ್ ಕಾರ್ಯಕರ್ತರಾಯ್ತು, ಪದಾಧಿಕಾರಿಗಳಾಯ್ತು, ಯಾರೋ ಅವ್ರನ್ನ ಬಾ ಅಂತ ಕರೆದಿಲ್ಲ.
ಬಂದ್ರು ಕೂಡ ಅವ್ರು ಕರ್ಕೊಳ್ಳೋ
ಕರೆದಿಲ್ಲ.
ಒಂದು ಅವರು ಏನೋ ಒಂದು ಈಗ ಬಿಜೆಪಿ ಅವ್ರಿಗೆ ಅದ್ರಲ್ಲಿ ಏನೋ ತಮ್ಮ ಪಕ್ಷದಲ್ಲಿ ಏನು ಇದು ಬಂದದ ಗೊತ್ತಿಲ್ಲ. ಈಗ ಈ ಎಲೆಕ್ಷನ್ ಬಂದತ್ತೆ ಅಂತ ಹೇಳ್ಬಿಟ್ಟು
ನಮ್ಮ.
ಅವ್ರ ಕಾಂಗ್ರೆಸ್ ಪಕ್ಷಕ್ಕೆ ಸೇರೋದು ವಿರೋಧ ಇದೆ.
ಎಲ್ಲಿ ಅವಕಾಶಗಳು ಇರ್ತಾವೋ ಅವಕಾಶವಾದಿಗಳಿಗೆ ನಮ್ಮಲ್ಲಿ ಸ್ಥಾನಮಾನ ಇಲ್ಲ.
ಪಕ್ಷ ನಿಷ್ಠೆ ಇದ್ದವ್ರಿಗೆ ಮಾತ್ರ ನಾವು ಸ್ವಾಗತ ಅಂತ ನಾವ್ ಹೇಳ್ತೀವಿ
ಇದು ಇದು ಪಾಯಿಂಟ್. ಹೌದು ಹೌದು.
ಅವರು ಅವಕಾಶವಾದಿಗಳು, ರಾಜಕಾರಣಿಗಳಿಗೆ ನಮ್ಮ ಪಕ್ಷದಲ್ಲಿ ಸ್ಥಾನಮಾನ ಇಲ್ಲ.
ಅಷ್ಟೇ.
ಅವರು ಅವಕಾಶವಾದಿಗಳು.
ಅವರು ಕಷ್ಟಕ್ಕೆ ಕರಿಬೇಡಿ, ಊಟಕ್ಕೆ ಮರಿಬೇಡಿ ಅನ್ನೋ ಒಂದು.
ಎರಡು ಬೇರೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರು, ತಮ್ಮ ಪತ್ನಿ ಮತ್ತು ತಾವು. ಈ ಮತ್ತೆ ಅಲ್ಲಿ ಬಿಜೆಪಿ ಅವರು ಸೋತಿದ್ದಾರೆ ಅಂತೇಳಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಐತಿ, ನಾವು ಅಲ್ಲಿ ಮತ್ತೇನಾದ್ರು ಸೇರ್ಪಡೆ ಆಗಿ ಲಾಭ ಪಡ್ಕೋಬೇಕಂತ ವ್ಯಕ್ತಿಗಳಿಗೆ ನಮ್ಮ ಪಾರ್ಟಿಯಲ್ಲಿ ಅವಕಾಶ ಇಲ್ಲ. ನಮ್ಮ ಸಾಹೇಬರು ಅಂಥವ್ರಿಗೆ ಮನ್ನಣೆ ಕೊಡೋದಿಲ್ಲ ಬಸವರಾಜ ಸಾಹೇಬರು.
ಒಟ್ಟಾರೆ ಇದು ನಿಮ್ಮ ಒಂದು ಅಭಿಪ್ರಾಯನೋ ಏನೋ ನಿಮ್ಮ ಸಾಹೇಬರ ಅಭಿಪ್ರಾಯನೋ?
ಇದು ನಮ್ಮ ವೈಯಕ್ತಿಕ ಅಭಿಪ್ರಾಯ.
ನಿಮ್ಮ ಸಾಹೇಬರ ಮುಖಾಂತರ ನಾವು ಬರ್ತೀವಿ ಅಂದ್ರೆ ನೀವೇನು ಹೇಳ್ತೀರಿ?
ನಮ್ಮ ಸಾಹೇಬರಿಗೆ ನಾವು ಕಾರ್ಯಕರ್ತರು ಬೇಡ ಅಂತ ಹೇಳ್ತೀವಿ, ಮನವರಿಕೆ ಮಾಡ್ತೀವಿ. ಸಾಹೇಬರು ತಮ್ಗೆ ಏಕವಚನದಲ್ಲಿ ಮಾತಾಡಿದಾರೆ. ನಮ್ಮ ಐದು ನಾಯಕರಂತ ಸಿದ್ದರಾಮಯ್ಯ ಸಾಹೇಬ್ರು ಬಂದಾಗ ತಮ್ಮ ಒಂದು ಸ್ಟೇಜಲ್ಲೇ ಅವರು ಈ ತರ ಮಾಡಿ ನಮ್ಗೆ ಅವತ್ತಿಗೆ ಕಪ್ಪು ಚುಕ್ಕಿತ್ತಂದ್ರೆ ಅಂಥವ್ರ ಪಾರ್ಟಿಗೆ ಯಾಕೆ ಸೇರಿಸಿ ಅಂತ ಸಾಹೇಬ್ರು, ನಾವು ಇದೀವಿ, ನಾವು ಬಲಪಡಿಸ್ತೀವಿ ನಿಮ್ಮನ್ನ ಅಂತೇಳಿ ನಾವು ಸಾಹೇಬ್ರಿಗೆ ಮನವರಿಕೆ ಮಾಡ್ತೀವಿ.
ಒಟ್ಟಾರೆ ಬೆಂಬಲ ಬೇಕಾದ್ರೆ ಮಾಡಲಿ ಪಕ್ಷ ಗೆಲ್ಲುವ ಸಲುವಾಗಿ, ಆದ್ರೆ ನಮ್ಮಲ್ಲಿ ಸ್ಥಾನಮಾನಗಳು ಏನಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀರಿ ನೀವು.
ಇಲ್ಲ, ಅವಶ್ಯ ಹೌದೌದು.
ಒಟ್ಟಾರೆ ಅವ್ರು ಬರ್ತೀನಿ, ನಾವು ಪಕ್ಷದ ಸಿದ್ಧಾಂತಕ್ಕೆ ಇರ್ತೀನಿ ಅಂತ ಇವಾಗ ಒಳ್ಳೆ ಬಂದು ಒಪ್ಕೊಂಡ್ರು ಅವ್ರನ್ನ ನೀವು ಸೇರಿಸಿ ನಿಮ್ಮ ಪಕ್ಷದಲ್ಲಿ ಸೇರಿಸಿಕೊಳ್ಳುವಂತ ಇದು ಇಲ್ಲ.
ಇಲ್ಲ ಇಲ್ಲ ಇಲ್ಲ, ವಿರೋಧ ಮಾಡ್ತೀವಿ.
ಒಟ್ಟಾರೆ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅವ್ರು
ಪಕ್ಷದಿಂದ ಅವ್ರಿಗೆ ಏನು ಹೇಳ್ತೀರಿ?
ನಮ್ಮ ಪಾರ್ಟಿ ಬರಕ ಹೋಗ್ಬೇಡ ಅಂತ ಅವಶ್ಯಕತೆನೇ ಇಲ್ಲಲ್ರಿ ಅವ್ರದ್ದು.
ಈಗ ನೀವು ಬರ್ಬೇಡ ಅಂತ ಹೇಳ್ತೀರಿ, ನಿಮ್ಮ ಸಾಹೇಬ್ರಿಗೆ ಹೇಳ್ತೀರಿ, ನಿಮ್ಮ ಸಾಹೇಬ್ರಿಗೂ.
ಹ್ಮ್ ಹ್ಮ್ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಅವರನ್ನ ಗೆಲ್ಲಿಸುವುದರ ಒಂದು ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಅದೇ ರೀತಿಯಾಗಿ ಈ 2-3 ದಿನಗಳ ಹಿಂದೆ ಪತ್ರಿಕಾ ಮಾಧ್ಯಮದಲ್ಲಿ ಓರ್ವ ಬಿಜೆಪಿ ಮುಖಂಡರು ಆಗಿರ್ತಕ್ಕಂಥ ಕಳಕಪ್ಪ ಕಂಬಳಿ ಅವರು, ನಾನು ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಿಲ್ಲ, ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಆದಂಥ ರಾಜಶೇಖರ್ ಹಿಟ್ನಾಳ್ ಅವರನ್ನು ಅವರಿಗೆ ಮಾತ್ರ ನನ್ನ ಬೆಂಬಲ ಅಂತೇಳಿ 2-3 ದಿನಗಳಿಂದ ಪತ್ರಿಕೆಯಲ್ಲಿ ಹರಿದಾಡ್ತಾ ಇದೆ. ಅದಕ್ಕೆ ಅವ್ರಿಗೆ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಬೆಂಬಲ ನೀಡ್ತಕ್ಕಂಥದ್ದು ಸ್ವಾಗತಾರ್ಹ, ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಆದರೂ ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷವನ್ನು ಸೇರೋದಿಲ್ಲ ಅಂತ ಏನು ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಬಾ ಅಂತ ಕರೆದ ವ್ಯಕ್ತಿಗಳು ಯಾರು ಅವ್ರನ್ನ, ಇದು ನಮ್ಮ ಪ್ರಶ್ನೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ, ಅದು ವಿಶೇಷವಾಗಿ ಅವರಿಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆ ಸ್ಥಾನಮಾನವೂ ಇಲ್ಲ, ಜಾಗವನ್ನು ಕೊಡೋಲ್ಲ, ಅವ್ರು ನಮ್ಮ ಪಕ್ಷಕ್ಕೂ ಕೂಡ ನಾವು ಸೇರಿಸ್ಕೊಳ್ಳೋದಿಲ್ಲ. ಅದಕ್ಕೆ ಅವರು ನಾವು ಸೇರೋದಿಲ್ಲ ಅಂತೇಳಿ ತಾವೇ ಮುಂಚಿತವಾಗಿ ಹೇಳಿದ್ರಲ್ಲ, ಅವ್ರನ್ನ ಸೇರಿಸ್ಕೊಳ್ತೀವಿ ಅಂತ ಹೇಳಿದಂಥ ವ್ಯಕ್ತಿಗಳು, ಬಾ ಅಂತ ಕರೆದಂಥ ವ್ಯಕ್ತಿಗಳು ಯಾರು? ಅದಕ್ಕೆ ಅವರ ಅವಶ್ಯಕತೆ ನಮ್ಮ ಪಕ್ಷಕ್ಕೆ ಇಲ್ಲ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಅವಶ್ಯಕತೆನೇ ಇಲ್ಲ, ಅವ್ರು ನಮ್ಮ ಪಕ್ಷಕ್ಕೆ ಬರೋದು ಕೂಡ ನಾವು ವಿರೋಧ ಮಾಡ್ತೀವಿ.